ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಬಸ್ತವಾಡ್ ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮದ ಎಲ್ಲರ ಸಹಕಾರದೊಂದಿಗೆ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿ ಇಂದು ಕೆರೆ ಹೂಳೆತ್ತುವ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿತು. ಮಾನ್ಯ ಜಿಲ್ಲಾ ನಿರ್ದೇಶಕರು ಕಾರ್ಯಕ್ರಮ ಉದ್ಘಾಟಿಸಿ ಪೂಜ್ಯರ ಮಾರ್ಗದರ್ಶನದಂತೆ ಬಸ್ತವಾಡ ಗ್ರಾಮದ ಕೆರೆ ಅಭಿವೃದ್ಧಿಗಾಗಿ ಹಣ ಮಂಜೂರಾಗಿದೆ, ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಇನ್ನು ಕೆರೆಯ ಮಣ್ಣನ್ನು ರೈತರು ತಮ್ಮ ಜಮೀನುಗಳಿಗೆ ಸಾಗಾಟ ಮಾಡಬೇಕು. ಕೆರೆ ಹೂಳೆತ್ತಿದ ನಂತರ ಕೆರೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಇದು ನಮ್ಮ ಕೆರೆ ಎಂಬ ಆಶಾಭಾವನೆ ಎಲ್ಲರಿಗೂ ಇರಬೇಕು ಎಂದರು. ಇನ್ನು ಮುಂದಿನ ದಿನಗಳಲ್ಲಿ ಕೆರೆಯನ್ನ ಅಚ್ಚುಕಟ್ಟಾಗಿ ಇಟ್ಟುಕೊಂಡು ನೀರನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ನಂತರ ಮುಂದಿನ ತಲೆಮಾರಿಗೆ ಅದು ವರ್ಗಾವಣೆ ಆಗಬೇಕು ಎಂದು ಸಲಹೆ ನೀಡಿದರು. ನಂತರ ಗ್ರಾಮದ ಮುಖಂಡರಾದ ಚಾರುಕೀರ್ತಿ ಸೈಬಣ್ಣವರವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದುವರೆಗೂ 900ಕ್ಕೂ ಹೆಚ್ಚು ಕೆರೆಗಳನ್ನು ಪುನಶ್ಚೇತನಗೊಳಿಸಿದೆ. ರೈತರಿಗೆ ಕುಡಿಯುವ ನೀರಿಗೆ, ಜೀವ ಸಂಕುಲಕ್ಕೆ ಸಹಕಾರಿಯಾಗಿದೆ ಎಂದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಆಶಾ ಎಲ್ಲರೂ ಒಟ್ಟುಗೂಡಿ ಕೆರೆಯನ್ನ ಪುನಶ್ಚೇತನಗೊಳಿಸಿ ಅದನ್ನ ಅಭಿವೃದ್ಧಿಪಡಿಸಿ ಸರಿಯಾಗಿ ಬಳಸಿಕೊಳ್ಳುವಂತೆ ಕಿವಿಮಾತು ಹೇಳಿದರು. ಕೆರೆ ಸಮಿತಿ ಅಧ್ಯಕ್ಷರಾದ ಶ್ರೀ ಪದ್ಮಕಾಂತ್ ಪಾಟೀಲ್, ಕೆರೆ ಸಮಿತಿಯವರು, ಗ್ರಾಮ ಪಂಚಾಯಿತಿ ಸದಸ್ಯರು, ಮಾನ್ಯ ಯೋಜನಾಧಿಕಾರಿಗಳು, ಗ್ರಾಮದ ಮುಖಂಡರು, ಕೆರೆ ಅಭಿಯಂತರರು, ವಲಯದ ಕೃಷಿ ಹಾಗೂ ವಲಯ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು ಹಾಗೂ 50ಕ್ಕೂ ಹೆಚ್ಚು ರೈತ ಮತ್ತು ರೈತ ಮಹಿಳೆಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಪುಣ್ಯಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮಪೂಜ್ಯ ರಾಜಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆಜಿಯವರು ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ಡಾಕ್ಟರ್ ಹೇಮಾವತಿ ಹೆಗ್ಗಡೆ ಅವರ ಕನಸಿನ ಕೂಸಿನಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ವರ್ಷ 2016-18ನೇ ಸಾಲಿನಿಂದ ಮೊದಲುಗೊಂಡು ಕೆರೆ ಪುನರ್ಚೇತನ ಮಾಡತಕ್ಕಂಥ ಅತ್ಯದ್ಭುತವಾದಂಥ ಕಾಯಕಕ್ಕೆ ಪೂಜ್ಯರು ಅಮ್ಮನವರು ಕೈ ಜೋಡಿಸಿದ್ದಾರೆ. ಇದೀಗ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು 1000ಕ್ಕಿಂತಲೂ ಹೆಚ್ಚು ಕೆರೆಗಳ ಮಂಜೂರಾತಿಯನ್ನ ಪೂಜ್ಯರು 75 ಕೋಟಿ ವಿನಿಯೋಗವನ್ನ ಮಾಡಿಕೊಂಡು ಈಗಾಗಲೇ 950 ಕೆರೆಗಳನ್ನ ಪೂರ್ಣಗೊಳಿಸಿ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿಗೆ ಹಸ್ತಾಂತರಿಸತಕ್ಕಂತ ಅತ್ಯದ್ಭುತವಾದಂತಹ ಕಾಯಕ ಆಗಿದೆ, ಕೆಲಸವನ್ನ ಮಾಡಿದ್ದೇವೆ. ಮುಖ್ಯವಾಗಿ ಪೂಜ್ಯರು ಮತ್ತು ಅಮ್ಮನವರು ಈ ಕೆಲಸವನ್ನು ಯಾಕೆ ಕೈಗೆತ್ತಿಕೊಂಡಿದ್ದಾರೆ ಅಂತಂದ್ರೆ, ಅಂತರ್ಜಲ ಮಟ್ಟವನ್ನ ಉಳಿಸಬೇಕು, ನೀರಿನ ಜಲಮೂಲವನ್ನ ಬೆಳೆಸಬೇಕು. ರೈತರಿಗೆ ನೀರು ಉಳಿದಂತಾದರೆ ರೈತರಿಗೆ ಕೃಷಿ ಭೂಮಿಗಳಿಗೆ ಒಳಿತಾಗುತ್ತೆ, ಪ್ರಾಣಿ ಪಕ್ಷಿಗಳಿಗೆ ಕೂಡ ಅನುಕೂಲ ಆಗುತ್ತೆ ಅನ್ನುವಂತ ದೃಷ್ಟಿಯನ್ನ ಇಟ್ಕೊಂಡು ಬಹುಶಃ ಈ ಕೆರೆ ಹೂಳೆತ್ತತಕ್ಕಂಥ ಕೆಲಸವನ್ನ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಕೈ ಹಾಕಿಕೊಂಡಿದ್ದೇವೆ, ಕೈಗೆತ್ತಿಕೊಂಡು ಕೆಲಸವನ್ನ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಕೆರೆ ಕೆಲಸ ಮಾತ್ರ ಮಾಡುವುದಲ್ಲ, ಪ್ರತಿ ವರ್ಷ ಕೆರೆ ಅಂಗಳದಲ್ಲಿ ಬಹುಶಃ ಗಿಡಗಳನ್ನ ನಾಟಿ ಮಾಡತಕ್ಕಂಥ ಕೆಲಸಗಳನ್ನ ನಾವು ಮಾಡಿಕೊಂಡು ಬಂದಿದ್ದೇವೆ. ಅದೆಷ್ಟೋ ಕೆರೆ ಅಂಗಳದಲ್ಲಿ ಕೃಷಿ ಕಾಡುಗಳನ್ನ ಅಭಿವೃದ್ಧಿ ಮಾಡೋದ್ರ ಮೂಲಕ ಪ್ರಾಣಿ ಪಕ್ಷಿಗಳಿಗೆ ವಾಸಕ್ಕೆ ಕೂಡ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಂತಾಗಿದೆ. ರೈತರ ಕೆರೆ ಅಭಿವೃದ್ಧಿ ಮಾಡಿದಲ್ಲಿ ರೈತರ ಕೃಷಿ ಭೂಮಿಗಳಿಗೆ ಅಂತರ್ಜಲ ಮಟ್ಟ ಹೆಚ್ಚಿದೆ. ಒಂದು ಕೆರೆ ಅಭಿವೃದ್ಧಿ ಮಾಡಿದಾಗ ಕೆರೆಯ ಸುತ್ತ ಇರತಕ್ಕಂತ ಕೆಲವು ಕೊಳವೆ ಬಾವಿಗಳಲ್ಲಿ ನೀರಿನ ಅಂತರ್ಜಲ ಮಟ್ಟ ಹೆಚ್ಚಾದಂತಹ ಪ್ರಸಂಗಗಳು ಬಹುಶಃ ಸಾವಿರಾರು ಕೆರೆಯ ಲಕ್ಷಕ್ಕಿಂತಲೂ ಹೆಚ್ಚು ಕೊಳವೆ ಬಾವಿಗಳಲ್ಲಿ ನೀರಿನ ಅಂತರ್ಜಲ ಮಟ್ಟ ಹೆಚ್ಚಿದೆ.
ಸರ್, ಇವತ್ತು ಯಾವ ಯಾವ ಊರಲ್ಲಿ ಇದು ಮಾಡ್ತಾ ಇದ್ದಾರೆ?
ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ನಮ್ಮ ಬಸ್ತವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಸ್ತವಾಡ ಈ ಕೆರೆಯ ಅಭಿವೃದ್ಧಿಯನ್ನ ಬಹುಶಃ ಇವತ್ತು ಭೂಮಿ ಪೂಜೆ ಮಾಡೋದ್ರ ಮೂಲಕ ಕೈಗೆತ್ತಿಕೊಂಡಿದೆ.
ಸರ್,
ಈ ಕೆರೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಪೂಜ್ಯರು 8.5 ಲಕ್ಷ ಅನುದಾನವನ್ನ ಮಂಜೂರು ಮಾಡಿದ್ದಾರೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸತೀಶ್ ನಾಯ್ಕ, ಜಿಲ್ಲಾ ನಿರ್ದೇಶಕ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬೆಳಗಾವಿ ಜಿಲ್ಲೆ.